ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ಸಂಚಿಕೆಯನ್ನ, ನೇರ ಪ್ರಸಾರವನ್ನು ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇದೇ ಆಗಸ್ಟ್ 23, ನಾಳೆ ಇಲ್ಲ ನಾಡಿದ್ದು. ಇವತ್ತು ಗುರುವಾರ ಅಲ್ವಾ, ನಾಳೆ ಶುಕ್ರವಾರ, ನಾಡಿದ್ದು ಶನಿವಾರ. ಶನಿವಾರ ಬೆನಕನ ಅಮಾವಾಸ್ಯೆ ಇದೆ. ಶನಿವಾರ ದಿವಸ ಅಮಾವಾಸ್ಯೆ ಬಿದ್ದಿರೋದ್ರಿಂದ ಶನಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಹಾಗಾಗಿ ಇದಕ್ಕೆ ಎರಡೆರಡು ಮಹತ್ವ ಇದೆ. ಒಂದು ಬೆನಕನ ಅಮಾವಾಸ್ಯೆ, ಎರಡನೆಯದು ಶನಿ ಅಮಾವಾಸ್ಯೆ ಅಂತ ಕರೀತಾರೆ. ಶನಿವಾರ ಅಮಾವಾಸ್ಯೆ ಬಿದ್ದರೆ ಯಾವ ಪಾಸಿಟಿವ್ ಇರುತ್ತೆ, ಶನಿ ಭಗವಾನರ ಆಶೀರ್ವಾದ ಇರುತ್ತೆ. ಹಾಗೆ ಶನಿವಾರ ಅಮಾವಾಸ್ಯೆ ಬಿದ್ದರೆ ಯಾವ ಕೆಲಸಗಳನ್ನ ಮಾಡೋದ್ರಿಂದ ಬಹಳ ಹಿನ್ನಡೆಯಾಗತ್ತೆ. ಇದರ ಬಗ್ಗೆ ನಾವು ಡಿಟೇಲ್ ಆಗಿ ಇವತ್ತು ನಾಳೆ ಈ ಸಂಚಿಕೆ ಅಮಾವಾಸ್ಯೆಗೇನೆ ಡೆಡಿಕೇಟ್ ಮಾಡಿದ್ದೀವಿ. ಅದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾ ಇರ್ತೀನಿ. ಇವತ್ತು ನಾನು ಒಂದು ಕುತೂಹಲಕಾರಿ ವಿಷಯವನ್ನ ತಿಳಿಸ್ತೀನಿ. ಅಮಾವಾಸ್ಯೆಯ ದಿನ ಎಲ್ಲರೂ ಏನ್ ಅನ್ಕೋತಾರೆ ಅಂತಂದ್ರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ ಅಂತ. ಖಂಡಿತ ಇರುತ್ತೆ, ಅದರ ಜೊತೆಗೆ ಪಾಸಿಟಿವ್ ಎನರ್ಜಿನೂ ಇರುತ್ತೆ. ಆ ಪಾಸಿಟಿವ್ ಎನರ್ಜಿಯನ್ನ ನಾವು ಎಳ್ಕೋಬೇಕು, ಸ್ವೀಕಾರ ಮಾಡಬೇಕು. ನಮ್ಮ ಮನೆಯ ಮುಖ್ಯದ್ವಾರದ ಮುಖಾಂತರ ಅದನ್ನ ಒಳಗೆ ಸ್ವೀಕಾರ ಮಾಡ್ಕೋಬೇಕು ಅಂದ್ರೆ ಮನೆ ಮುಖ್ಯದ್ವಾರದ ಮೇಲೆ ಈ ಒಂದನ್ನ ನಾನು ಹೇಳುವಂಥ ಒಂದು ವಿಶೇಷವಾದದ್ದನ್ನ ಬರೀಬೇಕು. ಅಂದಾಗ ಮಾತ್ರ ಪಾಸಿಟಿವ್ ಎನರ್ಜಿ ಆ ವಿಶೇಷವಾದ ಏನು ನೀವು ಬರ್ದಿರ್ತೀರಿ ಮುಖ್ಯದ್ವಾರದ ಮೇಲೆ, ಅದರತ್ತ ಅಟ್ರಾಕ್ಟಿವ್ ಆಗಿ ನಮ್ಮ ಮನೆ ಒಳಗಡೆ ಪಾಸಿಟಿವಿಟಿ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ಆಗಮನ ಕೂಡ ಆಗುತ್ತೆ. ಯಾಕೆಂದ್ರೆ ಅಮಾವಾಸ್ಯೆಯ ದಿನ ಭೂಮಂಡಲದ ಮೇಲೆ, ಈ ಭೂಲೋಕದ ಮೇಲೆ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತಂತೆ. ಹಾಗಾಗಿ ಅವತ್ತು ಮಾತೆ ಮಹಾಲಕ್ಷ್ಮಿಯ ಆಕರ್ಷಣೆ, ಧನಾಕರ್ಷಣೆ, ಲಕ್ಷ್ಮಿ ಆಕರ್ಷಣೆ, ಗುಪ್ತ ಲಕ್ಷ್ಮಿ ಆಕರ್ಷಣೆಗೆ ಶ್ರೇಷ್ಠವಾದಂಥ ದಿನ. ಹಾಗಾದ್ರೆ ಬಾಗಿಲ ಮೇಲೆ ಏನನ್ನ ಬರಿಬೇಕು ಎನ್ನುವುದರ ರಹಸ್ಯ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಈ ಚಾನೆಲ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ವೀಕ್ಷಕರೇ, ದಯಮಾಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಏನ್ ಬೆಲ್ ಐಕಾನ್ ಇರುತ್ತೆ ಅದನ್ನ ಒತ್ತಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನ ಒತ್ತೋದಕ್ಕೆ ದಯಮಾಡಿ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಒಂದು ಜಾಯಿನ್ ಎನ್ನುವ ಬಟನ್ ಇರುತ್ತೆ ವೀಕ್ಷಕರೇ, ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನೆಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಪಾಡ್ಕಾಸ್ಟ್, ವಾರ ಭವಿಷ್ಯ, ಅದೇ ರೀತಿ ವಾಸ್ತು, ಜ್ಯೋತಿಷ್ಯ, ಆಧ್ಯಾತ್ಮ, spiritual ಹೀಲಿಂಗ್, ಈ ರೀತಿಯ ವಿಭಿನ್ನ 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 ಕಾರ್ಯಕ್ರಮಗಳನ್ನು ನೀವು ಎಂಜಾಯ್ ಮಾಡಬಹುದು. ಹಾಗೆ ವೀಕ್ಷಕರೇ, ಇನ್ನೊಂದು ವಿಶೇಷ ಒಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಒಂದು, ಭಗವಂತನ ನಾಮಸ್ಮರಣೆ ಆಗುತ್ತೆ. ಎರಡನೆಯದ್ದೇನಪ್ಪಾ ಅಂತಂದ್ರೆ, ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಇರುತ್ತೆ ಒಬ್ಬ ವೀಕ್ಷಕರಿಗೆ, ನೀವು ಅದನ್ನ ಗೆಲ್ಲಬಹುದು. ಅದೇ ರೀತಿ ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಸಂಚಿಕೆಯನ್ನ ಶುರು ಮಾಡೋಣ. ನೋಡಿ ವೀಕ್ಷಕರೇ, ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂತಂದ್ರೆ ಪಾಸಿಟಿವ್ ನೆಗೆಟಿವ್ ಎನರ್ಜಿಯ ಸಂಚಾರ ಜಾಸ್ತಿ ಆಗ್ಬಿಡುತ್ತೆ. ವಿಶೇಷವಾಗಿ ನೆಗೆಟಿವಿಟಿ ಜಾಸ್ತಿ. ಆ ತಂತ್ರ ಮಂತ್ರ ಮಾಡೋದು, ಮಾಟ ಮಂತ್ರ ತಂತ್ರ, ಇಂತಹ ಒಂದು ಕುತಂತ್ರದ ಕೆಲಸ ಮಾಡಿ ನಿಂಬೆ ಹಣ್ಣನ್ನ ಬಿಸಾಕೋದು, ಮೊಟ್ಟೆ ಬಿಸಾಕೋದು, ಮತ್ತೊಂದು ಮಗದೊಂದು ಇಂಥ ಕೆಲಸಗಳೆಲ್ಲ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ನೋಡ್ತಾನೆ ಇರ್ತಾರೆ. ಈ ನೆಗೆಟಿವಿಟಿಯ ಸಂಚಾರವನ್ನ ಬಾಗಿಲಿಂದ ಹಾಗೆ ಹೊರಗಡೆ ಕಳಿಸ್ಬಿಡ್ಬೇಕು, ಒಳಗಡೆ ಬರೋದಕ್ಕೆ ಬಿಡಬಾರ್ದು. ಮತ್ತು ಆ ಮನೆಯ ಸದಸ್ಯರಿಗೆ ಒಂದು ಪ್ರೊಟೆಕ್ಷನ್ ಇರಬೇಕು. ಲಕ್ಷ್ಮೀ ದಿಗ್ಬಂಧನ ಆಗ್ಬಾರ್ದು, ಕೈಯಲ್ಲಿ ಹಣ ಉಳಿಬೇಕು, ಮಾಡುವ ಕೆಲಸದಲ್ಲಿ ಜಯ ವಿಜಯ ಇರಬೇಕು. ಅಂಥದ್ದು ಈ ಎಲ್ಲವನ್ನ ಪ್ರೊಟೆಕ್ಷನ್ ಕೊಡ್ಲಿಕ್ಕೆ ಯಾವ್ದಾದ್ರು ಒಂದು ವಸ್ತು ಇದೆಯಾ ಗುರುಗಳೇ ಅಂತ ಕೇಳಿದ್ರೆ ಖಂಡಿತ ಇದೆ ಅಂತ ಹೇಳ್ತೀನಿ. ಅದು ಯಾವುದು ಬೇರೆ ಯಾವುದು ಅಲ್ಲ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ವೀಕ್ಷಕರೇ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದೇವಿಯಿಂದ ನಿರ್ಮಾಣ ಆದಂಥದ್ದು. ಮನುಷ್ಯರಿಂದ ನಿರ್ಮಾಣ ಅಲ್ಲ, ದೇವರಿಂದ ನಿರ್ಮಾಣ ಆಗಿದ್ದು, ದೇವಿಯಿಂದ, ಪರಾಶಕ್ತಿ ಆದಿಶಕ್ತಿ ದೇವಿಯಿಂದ ನಿರ್ಮಾಣ ಆಗಿದ್ದು. ಈ ವಸ್ತುವನ್ನ ಮನೆಗೆ ತಂದಿಟ್ಟು ಪೂಜೆ ಮಾಡೋದ್ರಿಂದ ನೀವು ಮನೆಯಲ್ಲಿ ಮಾಡಬಹುದು, ಅಂಗಡಿ, ಮುಂಗಟ್ಟು, ಫ್ಯಾಕ್ಟ್ರಿ, ಕಚೇರಿ ಎಲ್ಲ ಕಡೆಗೂ, residential as well as commercial, ವ್ಯಾಪಾರದ ಸ್ಥಳದಲ್ಲಿ ಮಾಡ್ಬೋದು, ಮನೆಯಲ್ಲೂ ಮಾಡ್ಬೋದು. ಇದು ಮನೆಯಲ್ಲಿ ಇದ್ಬಿಟ್ರೆ ಒಂದು 5-6 ಫೀಟು ಮನೆ ಸುತ್ತ ನೆಗೆಟಿವ್ ಎನರ್ಜಿ ಒಳಗಡೆ ಬರ್ದಿರೋ ತರ ಕಾಪಾಡುತ್ತೆ. ನಿಮ್ಮ ಮನೆ ಸದಸ್ಯರಿಗೆ ಒಂದು ಶ್ರೀರಕ್ಷೆ ನಿರ್ಮಾಣ ಮಾಡುತ್ತೆ. ಯಾವ ಕೆಟ್ಟ ದುಷ್ಟ ಮಾಟ ಮಂತ್ರ ತಂತ್ರ ಶಕ್ತಿಗಳು ಮನೆಗೆ ಬರೋದಿಲ್ಲ ಇದು ಒಳಗಡೆ ಇದ್ರೆ. ಅದು ಅಲ್ಲದೇನೆ ಸಾಲ ತೀರೋ ತರ ಮಾಡುತ್ತೆ, ಗೆಲುವೇ ಗೆಲುವು ಇರೋ ತರ ಮಾಡುತ್ತೆ. ನೀವು ಏನು ಕೇಳ್ತೀರಾ ಅದನ್ನು ಕೊಡುತ್ತೆ. ತುಂಬಾ ಪವರ್ಫುಲ್. ಒಳ್ಳೆಯ ಹಬ್ಬದ ದಿನಗಳು ನಡೀತಾ ಇದೆ ನೋಡಿ. ಗೌರಿ ಗಣೇಶ ಹಬ್ಬ ಬರ್ತಾ ಇದೆ, ನೆಕ್ಸ್ಟ್ ದಸರಾ ದೀಪಾವಳಿ ಬರುತ್ತೆ. ಇಂತಹ ಶುಭ ಸಂದರ್ಭದಲ್ಲಿ ಈ ವಸ್ತುವನ್ನ, ಒಂದು ದೈವಿ ವಸ್ತುವನ್ನ ಮನೆಗೆ ತರಿಸಿ ಲಕ್ಷ್ಮಿ ಆಕರ್ಷಣೆ ಮಾಡ್ಕೊಳ್ಳಿ. ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ಬೋದು. ಇನ್ನೊಬ್ಬರ ಮುಂದೆ ಕೈ ಚಾಚೋ ಅವಶ್ಯಕತೆ ಇಲ್ಲ, ಸಾಲ ಮಾಡೋದಂತ ಪ್ರಮೇಯನೇ ಬರೋದಿಲ್ಲ. ಕೈ ಹಾಕಿದ ಎಲ್ಲಾ ಕೆಲಸದಲ್ಲಿ ಜಯ ವಿಜಯ ಇರುತ್ತೆ. ಮನೆಗೆ ತರಿಸ್ಕೊಳ್ಳಿ. ಇದನ್ನ ಶ್ರೀಚಕ್ರ ಯಂತ್ರ ತರಿಸ್ಕೊಳ್ಳೋದಕ್ಕೆ ನಾನು ವಿಶೇಷವಾದಂತ ನಂಬರ್ ತೋರಿಸ್ತೀನಿ ನೋಡಿ. ತುಂಬಾ ಅಪರೂಪದ ವಿರಳ ವಸ್ತು ಇದು. ಎಲ್ಲರಿಗೂ ಸಿಗೋದಿಲ್ಲ, ಅದೃಷ್ಟಶಾಲಿಗಳಿಗೆ ಮಾತ್ರ ಸಿಗುತ್ತೆ. ನಾವು ಬುಕ್ ಮಾಡ್ಕೋತೀವಿ ಅಂದ್ರೂ ನಮ್ಮ ಮನೆಗೆ ಬರೋದಿಲ್ಲ. ಯಾಕೆಂದ್ರೆ ಇದು ಬರಬೇಕು ಅಂದ್ರೆ ಸಂಕಲ್ಪ ಆಗ್ಬೇಕು. ಸೊ ಹಾಗಾಗಿ ಈ ನಂಬರ್ಗೆ, ಶ್ರೀಚಕ್ರ, ಅಧಿಕೃತ ಶ್ರೀಚಕ್ರ ಸಿಗುವಂತ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ಸುಧೀಂದ್ರ ದೇಶಪಾಂಡೆ ಗುರುಗಳು ಕಾರ್ಯಕ್ರಮದಲ್ಲಿ ತೋರಿಸಿದಂತ ಶ್ರೀಚಕ್ರ ಬೇಕು ಅಂತ ಇದಕ್ಕೆ ನೀವು ಕರೆ ಮಾಡೋದು ಬೇಡ, ಜಸ್ಟ್ ವಾಟ್ಸಪ್ ಮೆಸೇಜ್ ಮಾಡಿ. ನಮ್ಮ ತಂಡ ಇದನ್ನ ನಿಮ್ಮ ಮನೆಗೆ 30ರಿಂದ 45 ದಿವಸ ಪೂಜೆಯಲ್ಲಿಟ್ಟು ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ ವೀಕ್ಷಕರೇ. ಬನ್ನಿ, ನಂಬರನ್ನ ನೋಟ್ ಮಾಡ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ.
ಇವತ್ತಿನ ವಿಷಯವನ್ನ ಆರಂಭ ಮಾಡೋಣ ವೀಕ್ಷಕರೇ. ಅಮಾವಾಸ್ಯೆಯ ದಿನ ಬಾಗಿಲಿನ ಮೇಲೆ ಇದೊಂದು ಬರೀರಿ ಅಂತ. ಏನನ್ನ ಬರಿಬೇಕು ಅಂದ್ರೆ ನೋಡಿ, ಸ್ವಸ್ತಿಕ ಚಿಹ್ನೆಯನ್ನ ತಾವಿಲ್ಲಿ ನೋಡ್ತಾ ಇದ್ದೀರಿ. ಈ ಸ್ವಸ್ತಿಕ ಚಿಹ್ನೆ ಏನಿದೆ ಅದನ್ನ ಅರಿಶಿಣದ ಪೇಸ್ಟ್ ಅಲ್ಲಿ ಬರಿಬೇಕು. ಯಾವುದರಲ್ಲಿ? ಅರಿಶಿಣದ ಪೇಸ್ಟ್. ಅರಿಶಿಣದ ಪೇಸ್ಟ್ ಅಲ್ಲಿ ಬರೀ ನಾವು ಅರಿಶಿಣ ಪುಡಿ ಹಾಕೊಂಡ್ವಿ, ನೀರು ಹಾಕೊಂಡ್ವಿ ಬರೆದು ಬಿಡೋದಲ್ಲ. ಅದಕ್ಕೆ ಒಂದು 3-4 ಗುಪ್ತ ವಸ್ತುಗಳನ್ನು ಸೇರಿಸಿ ಬರಿಬೇಕು. ಅಂದಾಗ ಅದಕ್ಕೆ ಜಾಸ್ತಿ ಪವರ್ ಇರುತ್ತೆ. ಏನು, ನೀವು ಮಣ್ಣಿನ ಹಣತೆ ತಗೊಳ್ಳಿ. ಮಣ್ಣಿನ ಹಣತೆ ತಗೊಂಡ್ಬಿಟ್ಟು 1 ಚಮಚ 2 ಚಮಚ ಅರಿಶಿಣ ಪುಡಿ ಹಾಕೊಳ್ಳಿ. ಅದರ ಒಳಗಡೆ ಗುಪ್ತ ಗುಪ್ತ ಗುಪ್ತವಾದಂತಹ ಚಕ್ಕೆ ಪುಡಿಯನ್ನು ಹಾಕೋಬೇಕು. ಲಕ್ಷ್ಮೀ ಆಕರ್ಷಣೆ, ಪಾಸಿಟಿವ್ ಆಕರ್ಷಣೆ ಅಮಾವಾಸ್ಯೆ ದಿನ ಆಗಬೇಕು ಅಂದ್ರೆ ಅರಿಶಿಣ ಪುಡಿ, ಮಣ್ಣಿನ ಹಣತೆ, ಮೊದಲು ಮಣ್ಣು, ಬೇರೆ ಬೇರೆ ಒಂದು ಇದನ್ನ ತಗೊಳ್ಳೋದು ಬೇಡ, ಬಟ್ಟಲು ಮಣ್ಣಿನ ಹಣತೆಯನ್ನೇ ತಗೋಬೇಕು. ಅದು ಹೊಸದಿದ್ರೂ ಪರವಾಗಿಲ್ಲ, ಮನೆಯಲ್ಲಿದ್ರೆ ಅದನ್ನ ವಾಶ್ ಮಾಡ್ಕೊಂಡು ಯೂಸ್ ಮಾಡಿದ್ರು ಪರವಾಗಿಲ್ಲ, ಹೊಸದ್ ತಗೊಂಡ್ರೆ ಒಳ್ಳೇದು. ಮಣ್ಣಿನ ಹಣತೆ ತಗೊಳ್ಳಿ, ಅದರ ಒಳಗಡೆ 2 ಚಮಚ ಅರಿಶಿಣ ಪುಡಿ ಹಾಕೊಳ್ಳಿ. 2 ಚಮಚ ಅರಿಶಿಣ ಪುಡಿ ಹಾಕೊಂಡ್ಬಿಟ್ಟು ಒಂದೇ ಒಂದು ಚಿಟಿಕೆ ಚಕ್ಕೆ ಪೌಡರ್ ಹಾಕೊಳ್ಳಿ. ಯಾವುದು? ಸಿನಿಮನ್ ಸ್ಟಿಕ್ ಪೌಡರ್ ಅಂತಾರೆ, ಚಕ್ಕೆ ಪೌಡರ್ ಒಂದು ಚಿಟಿಕೆ. ಆಮೇಲೆ ಒಂದು ಹನಿ ತುಪ್ಪ, ಒಂದು ಹನಿ ಹಸಿ ಹಾಲು, ಆಮೇಲೆ ಎಷ್ಟು ಅಗತ್ಯವೋ ಅಷ್ಟು ನೀರನ್ನ ಹಾಕೊಂಡ್ಬಿಟ್ಟು ಅದನ್ನ ಥಿಕ್ ಪೇಸ್ಟ್, ಗಟ್ಟಿಯಾದಂಥ ಪೇಸ್ಟ್ ಮಾಡಿಕೊಂಡು ನೀವು ನಿಮ್ಮ ಮನೆಯ ಮುಖ್ಯದ್ವಾರದ ಹೊರಗಡೆ, ಮೇನ್ ಡೋರ್ ಹೊರಗಡೆ ಈ ಸ್ವಸ್ತಿಕದ ಚಿಹ್ನೆಯನ್ನ ಬರಿಬೇಕು ಅಮಾವಾಸ್ಯೆಯ ದಿನ. ಆ ಸ್ವಸ್ತಿಕದ ಚಿಹ್ನೆಯನ್ನ ಬರಿಬೇಕಾದ್ರೆ ಮನಸ್ಸಿನಲ್ಲಿ ಒಂದು ಗುರುವಿನ ಬೀಜ ಮಂತ್ರ ಹೇಳ್ಕೊಳ್ಳಿ, ಇಲ್ಲ ಅಂತಂದ್ರೆ ಓಂ ನಮೋ ನಾರಾಯಣಾಯ ಅಂತ ಹೇಳ್ಕೊಳ್ಳಿ. ಗುರುವಿನ ಬೀಜ ಮಂತ್ರ ಬೇಕು ಅಂತಂದ್ರೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕ್ಲಿಕ್ ಮಾಡಿ, ನಾನು ಹಾಕಿರ್ತೀನಿ. ಇಲ್ಲ ಗುರುಗಳೇ ಅದು ಕಷ್ಟ ಆಗತ್ತೆ ಅನ್ನೋದಾದ್ರೆ ಓಂ ಬೃಹಸ್ಪತಯೇ ನಮಃ ಅಥವಾ ಓಂ ಗುರುವೇ ನಮಃ ಅನ್ಕೋಬಹುದು. ಸಿಂಪಲ್ ನೋಡಿ, ಎಷ್ಟು ಸಿಂಪಲ್ ಆಗಿದೆ. ಓಂ ಗುರುವೇ ನಮಃ, ಗುರುಗ್ರಹಕ್ಕೆ ರೀಚ್ ಆಗತ್ತೆ. ಅಥವಾ ಇದು ಕಷ್ಟ ಆಯ್ತು ಗುರುಗಳೇ ಅನ್ನಕ್ ಬರಲ್ಲ ಅಂದ್ರೆ ಓಂ ನಮೋ ನಾರಾಯಣಾಯ, ತುಂಬಾ ಸಿಂಪಲ್ ಆಗಿದೆ. ಸ್ವಸ್ತಿಕ ಬರಿಬೇಕಾದ್ರೆ ಗೃಹಿಣಿಯರು ಅಮಾವಾಸ್ಯೆಯ ದಿನ ಮನೆಯ ಮುಖ್ಯದ್ವಾರದ ಹೊರಗಡೆ ಸ್ನಾನ ಆದ ಮೇಲೆ ನೀವೇನು ಹೊಸ್ತಿಲಿಗೆ ಪೂಜೆಯನ್ನ ಮಾಡ್ತೀರಿ, ರಂಗೋಲಿಯನ್ನ ಹಾಕ್ತೀರಿ, ಅಂಗಳಕ್ಕೆ ನೀರನ್ನ ಹಾಕ್ತೀರಿ. ಆ ಸಂದರ್ಭದಲ್ಲಿ ಹೊಸ್ತಿಲನ್ನ ನೀವು ಮುಖ್ಯದ್ವಾರದ ಮೇಲೆ ಸ್ವಸ್ತಿಕನ ಬರಿಬೇಕಾದ್ರೆ ಓಂ ನಮೋ ನಾರಾಯಣಾಯ, ಅನ್ನೋ ಮಂತ್ರ ಹೇಳ್ಕೊಂಡು ಹೇಳ್ಕೊಂಡು ಬರಿಬೇಕು. ಅಥವಾ ಓಂ ಬೃಹಸ್ಪತಯೇ ನಮಃ ಅಥವಾ ಓಂ ಗುರುವೇ ನಮಃ, ಈ ಮೂರಲ್ಲಿ ಯಾವ್ದಾದ್ರೂ ಮಂತ್ರ ಎಷ್ಟು ಸಲ ಹೇಳ್ಕೋಬೇಕು. ನೀವು ಸ್ವಸ್ತಿಕನ್ನ ಕಂಪ್ಲೀಟ್ ಆಗಿ ಬರೆಯೋವರೆಗೂ ಮನಸ್ಸಲ್ಲಿ ಹೇಳ್ಕೊತಾನೆ ಇರ್ಬೇಕು. ಬರೆದಾದ ಮೇಲೆ ಅಲ್ಲೇ ನಿಂತ್ಕೊಂಡು ಒಂದ್ಸಲ ಅಫರ್ಮೇಷನ್ ಮಾಡ್ಕೊಳ್ಳಿ. ಅಮಾವಾಸ್ಯೆಯ ದಿನ ಸ್ವಸ್ತಿಕ ಚಿಹ್ನೆಯನ್ನ, ಒಂದು ಶುಭ ಚಿಹ್ನೆಯನ್ನ ಬರಿತಾ ಇದ್ದೀನಿ ಮೇನ್ ಡೋರ್ ಮೇಲೆ. ನನ್ನ ಮನೆ ಬಾಗಿಲಿಗೆ ಅತ್ಯಂತ ಪವರ್ಫುಲ್ ಪಾಸಿಟಿವ್ ಎನರ್ಜಿ ಬಂದು ಮನೆಯ ಒಳಗಡೆ ಪ್ರವೇಶ ಆಗಲಿ, ಸಾಕಷ್ಟು ಒಳ್ಳೆಯ ಅವಕಾಶಗಳು ಮನೆ ಒಳಗಡೆ ಬರಲಿ, ಲಕ್ಷ್ಮೀ ಪ್ರಾಪ್ತಿ ಆಗಲಿ, ಹಣಕಾಸು ಹಾಗೇ ನನಗೆ ನದಿಯ ತರ, ಪ್ರವಾಹದ ತರ, ಜಲಪಾತದ ತರ ಮನೆಯಲ್ಲಿ ಹಣಕಾಸಿನ ಸುರಿಮಳೆಯಾಗಲಿ, ಮನೆಯ ಸದಸ್ಯರಿಗೆ ಸಾಕಷ್ಟು ಹಣ ಹರಿದು ಬರಲಿ, ಈ ರೀತಿಯಾದಂಥ ಅಫರ್ಮೇಷನ್ ಮಾಡ್ಕೊಳ್ಳಿ. ಇದು ಎಷ್ಟು ದಿವಸ ಇರಬೇಕು ಸ್ವಸ್ತಿಕ ಚಿಹ್ನೆ ನಿಮ್ಮ ಮನೆ ಬಾಗಿಲಿನ ಮೇಲೆ? 15 ದಿವಸ. ನೆಕ್ಸ್ಟ್ ಹುಣ್ಣಿಮೆ ಬರುತ್ತೆ, ಮತ್ತೆ ಇದೇ ಕ್ರಮದಲ್ಲಿ ಹಳೆಯ ಸ್ವಸ್ತಿಕವನ್ನ ಶುದ್ಧವಾದ ಬಟ್ಟೆಯಿಂದ ಒಂದು ಒದ್ದೆ ಬಟ್ಟೆ ಮಾಡಿ ಒರೆಸಿ ಹುಣ್ಣಿಮೆಗೆ ಹೊಸ ಸ್ವಸ್ತಿಕ ಚಿಹ್ನೆಯನ್ನ ಬರೀರಿ. ಹುಣ್ಣಿಮೆಗೆ ಬರೆದಿದ್ದು ಅಮಾವಾಸ್ಯೆವರೆಗೂ ಇರಲಿ, ಅಮಾವಾಸ್ಯೆಗೆ ಬರೆದಿದ್ದು ಮತ್ತೆ ಹುಣ್ಣಿಮೆಗೆ ಅಳಿಸಿ ಮತ್ತೆ ಇದು ಈ ತರ ರೊಟೇಷನ್ ಮಾಡ್ತಾ ಹೋಗಿ. ಯಾರು ನಿಮ್ಮ ಮನೆಯ ಮುಖ್ಯದ್ವಾರದ ಮೇಲೆ ಹುಣ್ಣಿಮೆಯ ದಿನ ಮತ್ತು ಅಮಾವಾಸ್ಯೆಯ ದಿನ ಅರಿಶಿಣದ ಪೇಸ್ಟಿನಿಂದ ಸ್ವಸ್ತಿಕ ಚಿಹ್ನೆಯನ್ನ ಬರೀತೀರೋ ಅವರು ತಮ್ಮ ಮನೆಗೆ ಅಬಂಡನ್ಸ್, ವೆಲ್ತ್, ಹೆಲ್ತ್, ಪ್ರಾಸ್ಪೆರಿಟಿ ಎಲ್ಲವನ್ನ ಆಹ್ವಾನ ಮಾಡ್ಕೋತಾರೆ. ಅವರ ಮನೆಗೆ ಸಾಕಷ್ಟು ಸಂಪತ್ತು ಹರಿದು ಬರುತ್ತೆ, ಸಾಕಷ್ಟು ನೌಕರಿ, ವ್ಯಾಪಾರ, ಅಭಿವೃದ್ಧಿ ಎಲ್ಲವೂ, ಮಂಗಳ ಕಾರ್ಯ ಎಲ್ಲವೂ, ಮನೆಯಲ್ಲಿ ಸಾಕಷ್ಟು ನೆಮ್ಮದಿ ನೆಲೆಸಿರುತ್ತೆ. ಇದರಲ್ಲಿ ಯಾವ ಎರಡು ಮಾತಿಲ್ಲ. ಖರ್ಚೇ ಇಲ್ಲದ ಉಪಾಯ. ನಿಮ್ಮ ಮನೆಯಲ್ಲೇ ಅರಿಶಿಣ ಪುಡಿ ಸಿಗುತ್ತೆ, ಹಸಿ ಹಾಲು ಸಿಗುತ್ತೆ, ಜೇನುತುಪ್ಪ ಸಿಗುತ್ತೆ, ಚಕ್ಕೆ ಪುಡಿ ಸಿಗುತ್ತೆ, ಮತ್ತೇನ್ ಬೇಕು ಹೇಳಿ, ನೀರು ಸಿಗುತ್ತೆ, ಎಲ್ಲ ಆಯ್ತಲ್ಲ. ಒಂದು ಮಣ್ಣಿನ ಹಣತೆ ತಂದಿಟ್ಕೊಂಡ್ರೆ ಆಯ್ತು, ಒಂದು 5-10 ರೂಪಾಯಿ ಸಿಗುತ್ತೆ. ಅಮಾವಾಸ್ಯೆ ದಿವಸ ಇದನ್ನು ಬರೆದು ನೋಡಿ, ಅದ್ಭುತವಾದಂತ ನೆಮ್ಮದಿ, ಮನೆಯಲ್ಲಿ ಪ್ರಗತಿ, ಶಾಂತಿ, ಜಗಳನೇ ನಿಂತು ಹೋಗುತ್ತೆ ಮನೆಯಲ್ಲಿ ಕಿರಿಕಿರಿ ಇದ್ರೆ. ರಿಸಲ್ಟ್ ಅನ್ನ ಹೇಳೋದಕ್ಕೆ ಮರಿಬೇಡಿ, ಕಾಯ್ತಾ ಇರ್ತೀನಿ ಕಮೆಂಟ್ ಬಾಕ್ಸ್ ಅಲ್ಲಿ. ಇದನ್ನ ಮಾಡಿ ನಿಮಗೆ ಒಳ್ಳೇದಾಗ್ಲಿ, ಒಳಿತಾಗ್ಲಿ, ಸಾಲ ಇದ್ರೆ ತೀರುವಂತಾಗ್ಲಿ, ಮನೆಯಲ್ಲಿ ಮಂಗಳ ಕಾರ್ಯ ನಡೀಲಿ, ಸಂತಾನ ಪ್ರಾಪ್ತಿ ಆಗ್ಲಿ, ಕೆಲಸ ಸಿಗ್ಲಿ, ಮಕ್ಕಳು ಮಾತು ಕೇಳಿ, ಎಲ್ಲವೂ ಆಗ್ಲಿ ಅಂತ ನಾನು ನಿಮ್ಮ ಪರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ವೀಕ್ಷಕರೇ, ನೋಡೋದಕ್ಕೆ ಸರಳ ಸುಲಭ ಅನ್ಸುತ್ತೆ ಇಂಥ ರೆಮಿಡಿಗಳು, ಚಮತ್ಕಾರಿ ರೀತಿಯಲ್ಲಿ ಪ್ರಭಾವಶಾಲಿಯಾಗಿ ರಿಸಲ್ಟ್ ಕೊಡುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ ನಾವು. ಅದರ ಜೊತೆಗೆ ನೋಡೋದಕ್ಕೆ ಸರಳ ಅನ್ಸಿದ್ರು ಪವರ್ಫುಲ್ ಆದಂತ ಇಂಥ ರೆಮಿಡಿಯನ್ನು ಕೂಡ ನಿಲ್ಸೋದ್ ಬೇಡ. ನಮ್ಮ ಕಷ್ಟಕ್ಕೆ ಯಾವುದು ಅಗತ್ಯವೋ ಆ ರೆಮಿಡಿಯನ್ನ ಮಾಡ್ಕೊಳ್ಳೋಣ, ಬಿಡೋದ್ ಬೇಡ. ವೀಕ್ಷಕರೇ, ಇದರ ಜೊತೆಗೆ ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾ ತಂಡದವರು ಸ್ಮಿತಾಸ್ ಕಿಚನ್ ಅನ್ನುವ ಆರೋಗ್ಯದ ವಾಹಿನಿಯನ್ನು ಹುಟ್ಟಾಕಿದ್ದಾರೆ. ಅಡಿಗೆ ಚಾನಲ್ ಅದು. ಎಲ್ಲಿ ಸಿಗುತ್ತೆ ಗುರುಗಳೇ? ಸ್ಮಿತಾಸ್ ಕಿಚನ್ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. 6 ಚಾನಲ್ ಇದೆ, ಅದರಲ್ಲಿ ಮೊದಲನೇದು ಸ್ಮಿತಾಸ್ ಕಿಚನ್ ಚಾನಲ್. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಆರೋಗ್ಯಕ್ಕೆ ತುಂಬಾ ಶುಚಿಕರ, ರುಚಿಕರ, ಹಿತಕರ ಅಡಿಗೆ ಮಾಡಿ ತೋರಿಸ್ತಾರೆ. ಅಜಿನಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಆ ಚಾನಲ್ನ ಅಡಿಗೆಗಳನ್ನ ನೀವು ನೋಡಿ. ಇನ್ನೇನು 2 ದಿವಸದಲ್ಲಿ ಗಣೇಶನಿಗೆ ವಿಶೇಷವಾದ ಮೋದಕ ವಿಡಿಯೋ ಕೂಡ ಅಪ್ಲೋಡ್ ಆಗುತ್ತೆ. ಮೋದಕ ಪ್ರಿಯ ಗಣೇಶನಿಗೆ ಮೋದಕದ ರೆಸಿಪಿ ವಿಡಿಯೋ ಬರುತ್ತೆ. ವೀಕ್ಷಕರೇ, ಆ ಚಾನಲ್ ಅನ್ನು ಕೂಡ ಹರಸಿ ಹಾರೈಸಿ ಬೆಳೆಸಿ ಅಂತ ಕೇಳ್ತೀನಿ. ಅದರೊಟ್ಟಿಗೆ ಕಷ್ಟ ಅಂತ ನಾವು ಹೆದರೋದ್ ಬೇಡ, ಕುತ್ಕೊಳ್ಳೋದ್ ಬೇಡ. ಕಷ್ಟವನ್ನ ಸಾಸಿವೆ ಕಾಳಿನಷ್ಟು ನೋಡೋಣ. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ. ನೀವು ಗೆಲ್ಲಬೇಕು, ಕಷ್ಟ ಸೋಲ್ಬೇಕು, ಖಂಡಿತ ಗೆದ್ದೇ ಗೆಲ್ತೀರಾ. ನೋಡಿ, 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ ಸಿಗುವಂತ, ಅದು ಅಡಿಗೆ ಮನೆಯಲ್ಲೇ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬೇಕು, ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ ಸಂಜೆ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಹೇಳ್ಕೊಡ್ತಿರ್ತೀನಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ರಿಗೂ ಒಳಿತಾಗ್ಲಿ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಅಮಾವಾಸ್ಯೆ ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.